ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಒಂದು ಅವಧಿಯಲ್ಲಿ ನಾವು ಜಾನ ಒತ್ತಕ್ಷರ ಇರುವಂತಹ ಕನ್ನಡದ ಕೆಲವು ಪದಗಳನ್ನು ಓದೋದಕ್ಕೆ ಪ್ರಯತ್ನ ಪಡೋಣ. ಶುರು ಮಾಡೋಣವೇ? Yes, okay. So ಕನ್ನಡದ ಪದಗಳನ್ನ ಓದಬೇಕಾದ್ರೆ ನಿಮಗೆ ಒಂದೇ ಸಾರಿಗೆ ಆದರೆ ಎಲ್ಲ ಅಕ್ಷರಗಳನ್ನ ಕೂಡಿಸಿ ಓದೋಕ್ಕಾಗಲಿಲ್ಲ ಅಂತಂದಾಗ ಆ ಪದದಾಗಿರೋ ಪ್ರತಿ ಅಕ್ಷರನ ಕರೆಕ್ಟಾಗಿ ಗುರುತಿಸಿ ಮಕ್ಕಳೇ. ಗುರುತಿಸಿ ಆ ಎಲ್ಲ ಅಕ್ಷರಗಳನ್ನ ಒಂದೇ ಸಾರಿ ಕೂಡಿಸಿ ಓದಿ. ಹಾಗೆ ತಪ್ಪಿಲ್ಲದೆ ಓದೋದಕ್ಕೆ ಸಾಧ್ಯ ಆಗುತ್ತೆ. ಉದಾಹರಣೆಗೆ ಕೆಲವು ಪದಗಳನ್ನ ಈಗ ಓದೋಣಂತೆ. ಈ ಪದದಲ್ಲಿ ಎಷ್ಟು ಅಕ್ಷರ ಇದಾವೆ?
2.
ಎರಡು ಅಕ್ಷರ ಇದಾವೆ. ಮೊದಲನೇ ಅಕ್ಷರ ಆ?
ಜೆ. ಜೆ.
ಜೇನ ಇದು? ಯಾವ ಅಕ್ಷರ ಇದು? ಗಾನ ಗುಣಿತಾಕ್ಷರ ಅಲ್ವಾ?
ಗೆ.
ಹಾ, ಗಾಕೇತ್ವಾ ಘೆ. ಎರಡನೇ ಅಕ್ಷರ ಯಾವ್ದಿದು?
ಜೆ.
ಜೆ. ಜೆಗೆ ಜಾವತ್ತಿದೆ, ಏನನ್ಬೇಕು?
ಜೆ.
ಝೆ ಅಂತ ಹೇಳಬೇಕು. ಓಕೆ, ಗೆ, ಜೆಗೆ ಜಾವತ್ತು ಝೆ, ಕೂಡ್ಸಿ ಹೇಳಿ.
ಗೆಜ್ಜೆ.
ಗೆಜ್ಜೆ. ಹೌದು ಮಕ್ಕಳೇ, ಒತ್ತಕ್ಷರ ಇದ್ದಾಗ ಪದವನ್ನು ಒತ್ತಿ ಉಚ್ಚಾರ ಮಾಡಿ. ಜೆಗೆ ಜಾವತ್ತು ಝೆ, ಗೆ ಝೆ, ಗೆಜ್ಜೆ. Very good. ಎರಡನೇ ಪದದ ಮೊದಲನೇ ಅಕ್ಷರ
ಸ.
ಸಾಗೆ ತಲಕಟ್ಟು ಸಾ.
ಜೆ.
ಜೆಗೆ ಜಾವತ್ತು ಹೇಗೆ ಹೇಳ್ಬೇಕು?
ಜೆ.
ಝೆ, ಸ ಝೆ, ಕೂಡ್ಸಿ.
ಸಜ್ಜೆ.
ವೆರಿ ಗುಡ್, ಸಜ್ಜೆ. ಸರಿಯಾಗಿ ಓದಿದಿರಿ. ಮುಂದಿನ ಪದ ಮೊದಲನೇ ಅಕ್ಷರ ಅ.
ಅ.
ಎರಡನೇದು
ಝ.
ಜಾಗೆ ಜಾವತ್ತಿದೆ, ಝ ಅಂತ ಒತ್ತಿ ಹೇಳಬೇಕು. ಅ ಝ.
ಅಜ್ಜ.
ವೆರಿ ಗುಡ್, ಅಜ್ಜ. ಸರಿಯಾಗಿ ಓದಿದ್ದೀರಿ. ಮುಂದಿನ ಪದ ಮೊದಲನೇ ಅಕ್ಷರ ಅ.
ಅ.
ಯಾವ ಅಕ್ಷರ ಇದು?
ಜೆ.
ಜೆ ಅಲ್ಲ ಇದು. ಜೆ ಏತ್ವ ಆದ್ರೆ ಹೀಗಿರುತ್ತೆ. ಇದು ಹೀಗೆ ಇರೋದು. ಇತ್ವ ಜ ಪ್ಲಸ್ ಇ ಜಿ.
ಜಿ.
ಹೌದು, ಅದು ಜಿ. ಅದು ಜಿಗೆ ಜಾವತ್ತಿದೆ, ಏನನ್ಬೇಕು?
ಜಿ.
ಜಿ. ಅ ಜಿ.
ಅಜ್ಜಿ.
ಅ ಜಿ, ಅಜ್ಜಿ. Very good. ಮುಂದಿನ ಪದ ಮೊದಲನೇ ಅಕ್ಷರ ಕ.
ಕ. ಜಿ.
ಜಿಗೆ ಜಾವತ್ತು ಜಿ, ಕೂಡ್ಸಲಿ.
ಕಜ್ಜಿ.
ಕ ಜಿ, ಕಜ್ಜಿ. ಹೀಗೆ ಒತ್ತಕ್ಷರ ಇರುವಂತಹ ಪದವನ್ನು ಒತ್ತಿ ಉಚ್ಚಾರ ಮಾಡಿ ಮಕ್ಕಳೇ. ಮುಂದಿನ ಪದದ ಮೊದಲನೇ ಅಕ್ಷರ ಯಾವುದು?
ಬ.
ಬ. ಇದು ಯಾವ ಅಕ್ಷರ ಇದು?
ಜಿ.
ಹಾ, ಜಿಗೆ ಜಾವತ್ತು ಜಿ, ಕೂಡ್ಸೇಳಿ.
ಬಜ್ಜಿ.
ಎಸ್, ಬ ಜಿ, ಬಜ್ಜಿ. Very good.
ಈಗ ಈ ಪದವನ್ನು ಓದಿ. ಈ ಪದದ ಮೊದಲನೇ ಅಕ್ಷರ
ಬ.
ಬ. ಇದು ಜಿಗೆ ಜಾವತ್ತು ಝಿ.
ಝಿ. ಝಿ.
ಎಸ್, ಈಗ ಒತ್ತಿ ಹೇಳಬೇಕು. ಬ ಝಿ.
ಬಜ್ಜಿ.
ಬ ಜಿ, ಬಜ್ಜಿ. Very good. ಯಾವ ಅಕ್ಷರ ಇದು?
ರ.
ಲ.
ರ.
ಇದು
ಝಿ.
ಜಿನ?
ಝೆ.
ಹಾ, ಜೆ. ಜಾಕೆ ಅಥವಾ ಜೆಗೆ ಜಾವತ್ತು ಏನನ್ಬೇಕು? ಝೆ. ಝೆ. ಕೂಡ್ಸೋಣ. ಲ ಝೆ.
ರಜ್ಜೆ.
ಲ ಝೆ, ಲಜ್ಜೆ. ಸ್ಪಷ್ಟವಾಗಿ ಉಚ್ಚರಿಸಿದಿರಿ, ವೆರಿ ಗುಡ್. ಇದು ಯಾವ ಅಕ್ಷರ?
ಉ.
ಉ. ಇದು?
ಝು.
ಹಾ, ಜು. ಜೂಗೆ ಜಾವತ್ತು ಝು.
ಝು.
ಕೂಡ್ಸೇಳಿ.
ಉಜ್ಜು.
ಉ ಝು, ಉಜ್ಜು. Very good. ಹೀಗೆ ಮಕ್ಕಳೇ, ನಿಮ್ಗೆ ಒಂದೇ ಸಾರಿ ಇಡೀ ಪದ ಓದೋಕ್ಕಾಗಲಿಲ್ಲ ಅಂತಂತಂದಾಗ ಅಟ್ಲೀಸ್ಟ್ ಒಂದೊಂದೇ ಅಕ್ಷರನ ಗುರುತಿಸ್ಕೊಳ್ಳಿ. ಗುರುತಿಸ್ಕೊಂಡು ನಂತರ ಆ ಅಕ್ಷರದ ಪದದಲ್ಲಿ ಎಷ್ಟು ಅಕ್ಷರ ಇರುತ್ತೋ ಅಷ್ಟನ್ನು ಕೂಡಿಸಿ ಹೇಳೋ ಪ್ರಯತ್ನ ಮಾಡಿ. ಮುಂದಿನ ಪದದ ಮೊದಲನೇ ಅಕ್ಷರ ಯಾವ ಅಕ್ಷರ?
ಗೋ.
ಗೋ. ಇದು ಜೇನ ಇದು ನೋಡಿ, ಜಾಗೆ ಇದು ಜ, ಜಾಗೆ ಹೀಗೆ ಕೊಟ್ರೆ ಕೊಂಬು, ಹೌದಲ್ವಾ?
ಝೆ. ಕೊಂಬು.
ಜ ಪ್ಲಸ್ ಉ ಝು.
ಜು.
ಜೂಗೆ ಜಾವತ್ತು ಝು.
ಝು.
ಎಸ್, ಗೋ ಝು. ಕೂಡ್ಸಲಿ.
ಗೊಜ್ಜು.
ಗೋ ಝು, ಗೊಜ್ಜು. Very good. ಇದು ಯಾವ ಅಕ್ಷರ? ಯಾವ ಅಕ್ಷರ ಇದು? ಇಲ್ಲಿತ್ತಲ್ಲ ಇದೇ ಅಕ್ಷರ. ಯಾವ್ದಿದು?
ಬೋ.
ಹಾ, ಬಾಕೋತ್ವ ಬೋ. ಇದು
ಜು.
ಜೂಗೆ ಜಾವತ್ತು ಝು.
ಝು.
ಬೋ ಝು.
ಬೊಜ್ಜು.
ಬೊಜ್ಜು. Very good. ಮುಂದಿನ ಪದದ ಮೊದಲನೇ ಅಕ್ಷರ
ಜ.
ಜ ಝು.
ಜು.
ಜ ಝು. ಕೂಡಿಸಿ.
ಜಜ್ಜು.
ಜ ಝು, ಜಜ್ಜು. Very good.
ಹೇ.
ಹೇ, ವರ್ಗೀಯ ವ್ಯಂಜನ ಹಾಕಿ ಅಥವಾ ಹೇ. ಇದು ಯಾವ ಅಕ್ಷರ?
ಝೆ.
ಜೆ. ಜೆಗೆ ಜಾವತ್ತು ಝೆ, ಹೌದಲ್ಲ? ಕೂಡ್ಸೋಣ. ಹೇ ಝೆ.
ಹೆಜ್ಜೆ.
ಹೆ ಝೆ, ಹೆಜ್ಜೆ. Very good. ನೋಡಿ, ಇದ್ರಾಗ ಎಷ್ಟು ಅಕ್ಷರ ಇದಾವೆ? ಮೂರು ಅಕ್ಷರ. ಒಂದೊಂದೇ ಅಕ್ಷರ ಗುರುತಿಸಿ. ನಿಮಗೆ ಇಡೀ ಪದ ಓದಕ್ಕಾಗ್ಲಿಲ್ಲ ಅಂದ್ರೆ ಒಂದೊಂದೇ ಅಕ್ಷರ ಗುರುತಿಸ್ತಾ ಹೋಗಿ. ಯಾವ ಅಕ್ಷರ ಇದು? ಇದೇ ಅಕ್ಷರ.
ಬಿ.
ಹಾ, ಎಸ್, ಬಾಗುಡ್ಸು ಬಿ.
ಯಾವ ಅಕ್ಷರ ಇದು? ಇದೇ ಅಕ್ಷರ ಅಲ್ವಾ? ಯಾವ ಅಕ್ಷರ ಇದು?
ಝ.
ಹಾ, ಜಾಗೆ ಜಾವತ್ತು ಝ. ಇದು ಳ.
ರ.
ಬಿ ಝ ಳ.
ಬಿಜ್ಜಳ.
ಬಿ ಝ ಳ, ಬಿಜ್ಜಳ. ವೆರಿ ಗುಡ್, ಬಿಜ್ಜಳ. ಹೀಗೆ ಮಕ್ಕಳೇ, ಒಂದೊಂದೇ ಅಕ್ಷರ ಗುರುಸಿ ಕೂಡಿಸಿ ಓದಿ. ಮುಂದಿನ ಪದ ಮೊದಲನೇ ಅಕ್ಷರ ಸ.
ಸ. ಬಿ.
ಏ, ಬೀನಾ ಇದು? ನೋಡಿ, ಇದೇ ಅಕ್ಷರ ಇದು.
ಝ.
ಹಾ, ಜಾಗೆ ಜಾವತ್ತಿದೆ, ಏನನ್ಬೇಕು? ಝ.
ನ.
ನ. ಕೂಡ್ಸೋಣ.
ಸಜ್ಜನ.
ಎಸ್, ಸ ಝ ನ, ಸಜ್ಜನ. Very good. ಯಾವ ಅಕ್ಷರ ಇದು?
ಗ.
ಗ.
ಛ.
ಜಾಗೆ ಜಾವತ್ತು ಝ.
ರಿ.
ರಿ. ಕೂಡ್ಸಿ.
ಕಜ್ಜರಿ.
ಗ ಝ ರಿ.
ಗಜ್ಜರಿ.
ಗಜ್ಜರಿ. Very good. ಯಾವ ಅಕ್ಷರ?
ಕ.
ಕಾಗೆ ತಲ್ಕಟ್ಟು ಕಾ.
ಝ.
ಜಕಿಳಿ ಜಾಗೆ ಜಾವತ್ತು ಝ.
ಯ.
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 ಕಜ್ಜಾಯ.
ಹಾ, ಏನಂತ ಹೇಳ್ಬೇಕು?
ಕಜ್ಜಾಯ.
ಕ ಝ ಯ.
ಕಜ್ಜಾಯ.
ಕಜ್ಜಾಯ. Very good.
ಗು.
ಗು.
ಗಕುಂಬುಗು.
ಜ.
ಜಕಿಳಿ ಜಾಗೆ ಜಾವತ್ತು ಝ.
ಡಿ.
ಡಿ.
ಗುಜ್ಜಾಡಿ.
ಗು ಝ ಡಿ.
ಗುಜ್ಜಾಡಿ.
ಗುಜ್ಜಾಡಿ. Very good.
ಸ.
ಸ. ಯಾವ ಅಕ್ಷರ ಇದು?
ಜಿ.
ಜಿಗೆ ಜಾವತ್ತು ಝಿ.
ಝಿ. ಗಿ.
ಗಿ ಅಲ್ಲ ಇದು, ಏತ್ವ ಇದೆ.
ಗೆ.
ಗೆ. ಸ ಜಿ ಗೆ.
ಸಜ್ಜಿಗೆ.
ಸ ಜಿ ಗೆ, ಸಜ್ಜಿಗೆ. Very good.
ಹೆ.
ಹೇ. ಯಾವ ಅಕ್ಷರ ಇದು?
ಛೆ.
ಜೆ. ಜೆ ಜಾಕೇತ್ವ ಜೆಗೆ ಜಾವತ್ತು, ಇಲ್ಲಿ ದೀರ್ಘ ಇದೆ. ಝೇ.
ನು.
ನು. ಹೆ ಝೇ ನು.
ಹೆಜ್ಜೇನು.
Very good. ಹೆಜ್ಜೇನು. ಸರಿಯಾಗಿ ಉಚ್ಚಾರ ಮಾಡಿದಿರಿ. ಇದು ಯಾವ ಅಕ್ಷರ?
ಉ.
ಉ. ಯಾವ ಅಕ್ಷರ?
ಝು.
ಜೂಗೆ ಜಾವತ್ತು ಝು. ಕೂಡ್ಸಿ ಹೇಳಿ.
ಊಜು.
ಉ ಝು. ಉ.
ಊಜು.
ಊಜು ಅಲ್ಲ, ಉ ಝು.
ಉಜ್ಜು.
ಎಸ್, ಉಜ್ಜು. ಸರಿಯಾಗಿ ಉಚ್ಚಾರ ಮಾಡಿದ್ರಿ. ಇದು ಯಾವ ಅಕ್ಷರ?
ಮ.
ಮ.
ಝ.
ಝ.
ನ.
ನ. ಕೂಡಿಸಿ.
ಮ.
ಮಧ್ಯಾಹ್ನ.
ಮ ಝ ನ.
ಮಧ್ಯಾಹ್ನ.
ಮಧ್ಯಾಹ್ನ ಅಲ್ಲ, ಮ ಝ ನ, ಮಜ್ಜನ.
ಜನ.
ಮಜ್ಜನ. ಗುಡ್.
ಆ.
ಆ.
ಝಂ.
ಝಂ, ಜಾಗೆ ಝಾವತ್ತು ಅನುಸ್ವಾರ ಝಂ.
ಪು.
ಪಗುಂಸು ಪು.
ಯ.
ಯಾ ಅಲ್ಲ ಇದು.
ರ.
ರ ಕೂಡ್ಸಲಿ. ಅ ಝಂ ಪು ರ.
ಅಜ್ಜಂಪುರ.
ಅ ಝಂ ಪು ರ, ಅಜ್ಜಂಪುರ.
ಅಜ್ಜಂಪುರ.
Very good.
ಸ.
ಸ.
ಝ.
ಝ.
ನಿ.
ನಿ.
ಕೆ.
ಕೆ.
ಸಜ್ಜನಿಕೆ.
ವೆರಿ ಗುಡ್. ಸ ಝ ನಿ ಕೆ, ಸಜ್ಜನಿಕೆ.
ಕ.
ಕ. ಝ.
ಝ. ಯ.
ಯ.
ಕಜ್ಜಾಯ.
ಕ ಝ ಯ, ಕಜ್ಜಾಯ.
ಕಜ್ಜಾಯ. ಮ.
ಮ. ಯಾವ ಅಕ್ಷರ ಇದು?
ಝಿ.
ಝಿ.
ಗೆ.
ಗೆ.
ಸಜ್ಜಿಗೆ.
ಇದು ಸಾನ.
ಮಜ್ಜಿಗೆ.
ಹಾ, ಮ ಜಿ ಗೆ, ಮಜ್ಜಿಗೆ.
ಮಜ್ಜಿಗೆ.
Very good. Chotu, ಮುಂದಿನ ಪದದ ಮೊದಲನೇ ಅಕ್ಷರ.
ಸ.
ಸ. ಝ.
ಝ. ಕು.
ಗು. ಕೂಡ್ಸಲಿ.
ಸಜ್ಜಾಗು.
ಸ ಝ ಗು.
ಸಜ್ಜಾಗು.
ಸಜ್ಜಾಗು.
ನು.
ನು.
ಝು.
ಝು.
ನಜ್ಜು.
ನುಜ್ಜು.
ನುಜ್ಜು. ಗು ಝು, ಗುಜ್ಜು.
ನು ನು ಝು ನುಜ್ಜು, ಗು ಝು ಗುಜ್ಜು.
ನುಜ್ಜು ಗುಜ್ಜು.
ಎಸ್, ನುಜ್ಜು ಗುಜ್ಜು. ಗುಡ್.
ಆ.
ಆ ಇದು ಯಾವ ಅಕ್ಷರ ಇದು?
ಸಿ.
ಸಿ. ಎಸ್, ಇದು ಸಿ. ಸಿಗೆ ಏನ್ ಮಾಡಿದ್ದಾರೆ?
ಥ.
ಥಾವತ್ತು. ಏನಂತ ಹೇಳ್ಬೇಕು?
ಶಿತಿ.
ಸ್ತಿ.
ಸ್ತಿ.
ಸ್ತಿ ಅಂತ ಹೇಳ್ಬೇಕು ಮಕ್ಕಳೇ, ಸ್ತಿ ಅಂತ ಹೇಳ್ಬೇಕು.
ತಿ.
ಓಕೆ, ಕೂಡ್ಸರಿ. ಆ ಸ್ತಿ.
ಅಸ್ತಿ.
ಅಸ್ಥಿ.
ರ.
ರ.
ಧು.
ಝು. ಕೂಡ್ಸಿ. ರ ಝು.
ರಜ್ಜು.
ಗುಡ್. ರ ಝು ರಜ್ಜು. ಅ ಸ್ತಿ ಅಸ್ಥಿ, ರ ಝು ರಜ್ಜು. ಅಸ್.
ಅಸ್ಥಿರ.
ಗುಡ್.
ಅಸ್ಥಿರ.
ಹೌದು, ಅಸ್ಥಿ ರಜ್ಜು.
ಅಸ್ಥಿರಜ್ಜು.
ಹೌದಪ್ಪ. ಮುಂದಿನ ಪದ ಮೊದಲನೇ ಅಕ್ಷರ.
ನು.
ಉ.
ಯಾವ ಅಕ್ಷರ ಇದು?
ಛ.
ಝ.
ಹಿ.
ಇ.
ನಿ.
ನಿ. ಉ ಝ ಇ ನಿ.
ಉಜ್ಜಯಿನಿ.
ಉಜ್ಜಾಯಿನಿ ಅಲ್ಲ, ಉ ಝ ಇ ನಿ.
ಉಜ್ಜಯಿನಿ.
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 Very good.